Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ವೆರೈಟಿಯಾಗಿ, ಯಾವಾಗಲೂ ಒಂದೇ ಲೆಕ್ಕ ಮಾಡಿದ್ರೆ ಬೋರಲ್ಲ. ಮತ್ತು ನಮಗೆ ಬೀಟ್ರೂಟ್ ಸಹ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಕೆಲವರೆಲ್ಲ ಬೆಳಿಗ್ಗೆ ಎಲ್ಲ ಬೀಟ್ರೂಟ್ ಜ್ಯೂಸ್ ಕುಡಿತಾರೆ. ಅದು ನಮಗೆ ಯಾಕಂದರೆ ರಕ್ತದೊತ್ತಡ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ಶಕ್ತಿ ಹೆಚ್ಚಿಸುತ್ತದೆ, ಪೌಷ್ಟಿಕಾಂಶಗಳು ಹಾಗೂ ನಾರಿನಾಂಶ ಹೆಚ್ಚಿರುತ್ತೆ ಫ್ರೆಂಡ್ಸ್ ಬೀಟ್ರೂಟಲ್ಲಿ. ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಮಧುಮೇಹಿಗಳು ಸಹ ತಿನ್ಬೋದಂತೆ ಫ್ರೆಂಡ್ಸ್ ಬೀಟ್ರೂಟು. ಇಷ್ಟು ಆರೋಗ್ಯ ಪ್ರಯೋಜನಗಳು ಇಲ್ಲದನ್ನು ನಾವು ಯಾವಾಗ ತಿಂತಾ ಇದ್ದರೆ ಒಳ್ಳೇದಲ್ಲ. ಹಾಗೆ ಈಗ ನಾನು ಫಸ್ಟು ಬಾಣಲಿ ಇಟ್ಕೊಂಡಿದ್ದೆ ಒಲೆ ಮೇಲೆ. ನೋಡಿ, ಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡಿದ್ದೆ, ಒಂಚೂರು ಸಾಸಿವೆ. ನೋಡಿ ಫ್ರೆಂಡ್ಸ್, 1 ಟೇಬಲ್ ಸ್ಪೂನ್ ಆಪಷ್ಟು ತೆಂಗಿನಕಾಯಿ. ನೋಡಿ ಫ್ರೆಂಡ್ಸ್, 1-1.5 ಚಮಚ ಆಪಷ್ಟು ಸಾಂಬಾರು ಪುಡಿ ಹಾಕೊಂಡಿದೆ. ಇದನ್ನೊಂದು ಕೋರ್ಸ್ ಪೇಸ್ಟ್ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಸಿವೆ ಹುಟ್ಟುವಾಗ ಸಾಸಿವೆ, ನೀರುಳ್ಳಿ ಹಾಕೊಂಬ, ಬೀಟ್ರೂಟ್ ಹಾಕೊಂಬ. ಅರಿಶಿನ, ಒಂಚೂರು ಉಪ್ಪು ಹಾಕೊಂಬ. ಚೂರು ನೀರು ಹಾಕೊಂಡು ಒಂಚೂರು ಮುಚ್ಚಿಟ್ಬಿಡೋ ಫ್ರೆಂಡ್ಸ್, ಒಂದು 5 ನಿಮಿಷ ಬೇಯಲಿ ಅದು. ನೋಡಿ ಫ್ರೆಂಡ್ಸ್, ಬೆಂತು ಈಗ. ನೋಡಿ, ನೀರು ಖಾಲಿ ಆಯ್ತಲ್ಲ, ನಾವು ಮಿಕ್ಸಿಯಲ್ಲಿ ಮಾಡ್ಕೊಂಡದ್ದು ಪೇಸ್ಟ್ ಹಾಕೊಂಬ. ಇದೆಲ್ಲ ಪೂರಿ ಚಪಾತಿಗೆ ಸಹ ಲಾಯಕ್ ಫ್ರೆಂಡ್ಸ್. ಇದೇನು ದೋಸೆಗೆ ಇಲ್ಲಿ ಯಾವುದಕ್ಕೆ ಸಹ ಒಳ್ಳೆ ಮ್ಯಾಚ್ ಆಯ್ತು ಇದು. ನೋಡಿ ಫ್ರೆಂಡ್ಸ್, ಬೇವಿನೆಲ್ಲ ಸಣ್ಣ ಕತ್ತರಿಸ್ಕೊಂಡು ಅದು ಹಾಕಂತ ಇದ್ದೆ. ಒಂಚೂರು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹೊತ್ತು ಕಾಯೆಲ್ಲ ಒಂಚೂರು ಬಿಸಿಯಾಗಲಿ. ಫ್ರೆಂಡ್ಸ್, ಆಗಿದೆ, ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬೀಟ್ರೂಟ್ ಪಲ್ಯ, ಸ್ವಲ್ಪ ವೆರೈಟಿ ಪಲ್ಯ ರೆಡಿಯಾಗಿದೆ. ನೀವು ಸಹ ಖಂಡಿತ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.